ಗೈಸ್, ಇವಾಗ ವಾಟ್ಸಪ್ಪಲ್ಲಿ ಎಲ್ರಿಗೂ ಕೂಡ ಒಂದು ಮೆಸೇಜ್ ಬರ್ತಾ ಇದೆ. ನರೇಂದ್ರ ಮೋದಿ ಅವರು 2024 ಹೊಸ ವರ್ಷ ಬಂದಿರೋದ್ರಿಂದ 3 ತಿಂಗಳು internet ನ ಫ್ರೀಯಾಗಿ ಎಲ್ರಿಗೂ ಕೂಡ ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ಎಲ್ಲರೂ ಕೂಡ ಈ ಒಂದು ಲಿಂಕ್ ಮೇಲೆ ಕ್ಲಿಕ್ನ ಮಾಡಿಬಿಟ್ಟು ಅಂತ ಅಂದ್ಬಿಟ್ಟು ಒಂದು ಮೆಸೇಜ್ ಬರ್ತಾ ಇದೆ. ಸೊ ಆ ಒಂದು ಮೆಸೇಜ್ ಯಾರ್ಯಾರಿಗೆಲ್ಲ ಬಂದಿದೆ, ನೀವು ಏನು ಮಾಡಬೇಕು ಅನ್ನೋದನ್ನು ನಾನು ನಿಮ್ಗೆ ಹೇಳ್ತೀನಿ. ಸೊ ನಿಮಗೆ ಫ್ರೀ ಇಂಟರ್ನೆಟ್ಟು ಹೆಂಗೆ ಸಿಗುತ್ತೆ ಏನು ಎಲ್ಲನೂ ಕೂಡ ನಿಮಗೆ ಈ ವಿಡಿಯೋ ಫುಲ್ಲು ನೋಡ್ತು ಅಂತಂದರೆ ನಿಮ್ಗೆ ಗೊತ್ತಾಗುತ್ತೆ. ಅದನ್ನು ಹೇಳೋದಕ್ಕಿಂತ ಮುಂಚೆ ದಯವಿಟ್ಟು ಯಾರ್ಯಾರೆಲ್ಲ ಈ ಒಂದು ವಿಡಿಯೋನ ಯೂಟ್ಯೂಬಲ್ಲಿ ನೋಡ್ತಾ ಇದ್ದೀರಾ, ನೋಡ್ತಾರಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಫಾಲೋ ಮಾಡೋದನ್ನು ಮರಿಬೇಡಿ ಗೈಸ್. ಪ್ರತಿದಿನ ವೀಡಿಯೋಸ್ಗಳು ಬರ್ತಾ ಇರುತ್ತೆ, ಮಿಸ್ ಮಾಡ್ಕೋಬೇಡಿ. ಓಕೆ, ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಗೈಸ್, ಇವಾಗ ನಿಮ್ಗೆ ಗೊತ್ತಿರುತ್ತೆ, ಪ್ರತಿ ವರ್ಷ ಏನಾದರೂ ಒಂದು ಹೊಸ್ದಾಗಿ ಬಂತು, ಏನಾದರೂ ಒಂದು ಹಬ್ಬ ಇದೆ, ಇನ್ನೊಂದಿದೆ, ಮತ್ತೊಂದಿದೆ ಅಂತಂದಾಗ ನಿಮಗೆ ವಾಟ್ಸಪ್ಪಲ್ಲಿ ಈ ಥರ ಒಂದು ಮೆಸೇಜ್ಗಳು ಬರುತ್ತೆ. ಅದೇ ಥರ ಈ ವರ್ಷ 2024 ಶುರುವಾಗಿದೆ. 24 ಶುರು ಆಗ್ತಿದ್ದಂಗೆ ನಮ್ಮೆಲ್ರಿಗೂ ಕೂಡ ಒಂದು ವಾಟ್ಸಪ್ ಮೆಸೇಜ್, ಫಾರ್ವರ್ಡ್ ಮೆಸೇಜ್ ನಮ್ಮೆಲ್ರಿಗೂ ಕೂಡ ಬರ್ತಾ ಇರ್ಬೋದು. ಅದೇನು ಮೆಸೇಜ್ ಅಂತ ಇವಾಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ನೋಡ್ಬೋದು ಸ್ಕ್ರೀನ್ ಮೇಲೆ. PM Narendra Modi is giving 3 months free recharge to all the Indian users to celebrate New Year 2024, so that more and more people can vote for BJP in the 2024 elections and BJP government can be formed again ಅಂತ ಅಂದ್ಬಿಟ್ಟು, click on the link given below to get 3 months free recharge, last date 15 January 2024 ಅಂತ ಅಂದ್ಬಿಟ್ಟು ಕೆಳಗಡೆ ಒಂದು ಲಿಂಕ್ನ ಕೊಟ್ಟಿದ್ದಾರೆ. ಸೊ ಈ ಒಂದು ಮೆಸೇಜಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ನರೇಂದ್ರ ಮೋದಿ ಅವರು ಹೊಸ ವರ್ಷ ಬಂದಿರೋದ್ರಿಂದ ನಿಮ್ಮೆಲ್ರಿಗೂ ಕೂಡ ಫ್ರೀಯಾಗಿ 3 ಮಂತ್ಸು internet ನ ಕೊಡ್ತಾ ಇದ್ದಾರೆ ನರೇಂದ್ರ ಮೋದಿ ಅವರು. ಯಾಕೆ ಅಂತಂದರೆ, ಸೊ ನೀವೆಲ್ಲ ಸೆಲೆಬ್ರೇಟ್ ಮಾಡಲಿ, ಜೊತೆಗೆ ಈ ವರ್ಷ BJP vote ಅವರೇ ಗೆಲ್ಲಿ ಅಂತಂದ್ಬಿಟ್ಟು, ಸೊ ವೋಟ್ ನೀವು ಹಾಕ್ಲಿ ಅಂತಂದ್ಬಿಟ್ಟು, ಸೊ ಈ ಥರ ಒಂದು ಆಫರ್ ಕೊಡ್ತಾ ಇದ್ದಾರೆ. ಸೊ ನೀವು ಕೆಳಗಡೆ ಕೊಟ್ಟಿರುವಂಥ ಒಂದು ಲಿಂಕ್ ಏನಿದೆ ಅಲ್ಲಿ ಕ್ಲಿಕ್ ಮಾಡಿ. ಸೊ ನೀವೆಲ್ಲರೂ ಕೂಡ ಜಸ್ಟು ರಿಜಿಸ್ಟರ್ ಮಾಡ್ಕೊಳ್ಳಿ, ನಿಮ್ಮ ಒಂದು ಫೋನ್ ನಂಬರ್ನ ಹಾಕ್ಬಿಟ್ಟು. ಲಾಸ್ಟ್ ಡೇಟು 15ನೇ ತಾರೀಕು ಜನವರಿ 2024ರೊಳಗಡೆ ನೀವು ಮಾಡ್ಕೋಬೇಕು ಅಂತಂದ್ಬಿಟ್ಟು ಒಂದು ಮೆಸೇಜ್ನ ಕಳಿಸಿದ್ದಾರೆ. ಓಕೆ, ಸೊ ನೀವು ತುಂಬ ಜನ ಇದು ನಿಜ ಅಂತ ಅಂದ್ಕೊಂಡು ತುಂಬ ಜನ ಆ ಒಂದು ಲಿಂಕ್ ಮೇಲೆ ಕ್ಲಿಕ್ನ ಮಾಡಿ ನಿಮ್ಮ ಒಂದು ಫೋನ್ ನಂಬರ್ ಎಂಟರ್ ಮಾಡೋದು ಅಥವಾ ಏನೋ ಫಿಲ್ ಮಾಡೋದಕ್ಕೆಲ್ಲ ಹೋಗಿರ್ತೀರ. ಸೊ ದಯವಿಟ್ಟು ಎಲ್ರಿಗೂ ಕೂಡ ಈಗಲೇ ಈ ಒಂದು ವಿಡಿಯೋನ, ನನ್ನ ವಿಡಿಯೋನ ಶೇರ್ ಮಾಡಿ. ಯಾಕೆ ಅಂತಂದರೆ ಈಗ ಏನು ಮೆಸೇಜ್ ಇದೇನು ಬಂದಿದೆ ಇದು ಕಂಪ್ಲೀಟ್ಲಿ ಫೇಕ್ ಮೆಸೇಜ್ ಆಯಿತಾ. ಸೊ ಅದನ್ನು ಯಾವುದೇ ಕಾರಣಕ್ಕೂ ನಂಬಕ್ಕೆ ಹೋಗ್ಬೇಡಿ. ಇನ್ ಕೇಸ್ ನೀವು ಆ ಲಿಂಕ್ ಮೇಲೆ ಕ್ಲಿಕ್ ಮಾಡ್ತು ಅಂತಂದರೆ ನಿಮ್ಮ ಒಂದು ಫೋನ್ ಹ್ಯಾಕ್ ಆಗುತ್ತೆ. ಸೊ ನೀವು ಫೋನಲ್ಲಿ ಏನೇನು ಇಟ್ಟಿರ್ತೀರಾ, ಫೋಟೋಸು, ವೀಡಿಯೋಸ್ಗಳು, ಜೊತೆಗೆ ನಿಮ್ಮ ಒಂದು ಪಾಸ್ವರ್ಡ್ಗಳು, Facebook password, Instagram password, YouTube password, ಇವೆಲ್ಲವನ್ನು ಕೂಡ ಅವರು ತಗೊಂಡು ನಿಮ್ಮ ಒಂದು ಅಕೌಂಟ್ನ ಹ್ಯಾಕ್ ಮಾಡ್ಕೊಳ್ತಾರೆ. ಜೊತೆಗೆ ನಿಮ್ಮ ಒಂದು ಬ್ಯಾಂಕ್ ಬ್ಯಾಲೆನ್ಸ್ನು ಕೂಡ ಝೀರೋ ಮಾಡ್ಬೋದು. ಸೊ ಪ್ರತಿಯೊಂದು ಡೇಟಾ ಅವ್ರ ಹತ್ರ ಇರುತ್ತಲ್ಲ ಆ ಒಂದು ಕಾರಣಕ್ಕೆ. ಸೊ ಹಾಗಾಗಿ ಇದ್ರೊಳಗಡೆ ಬೀಳಬೇಡಿ ಯಾರೂ ಕೂಡ. ಸೊ ಎಲ್ರಿಗೂ ಕೂಡ ಈ ಒಂದು ವಿಡಿಯೋನ ಆದಷ್ಟು ಶೇರ್ ಮಾಡಿ, ಎಲ್ರಿಗೂ ಕೂಡ ಈ ಒಂದು ವಿಷಯ ಗೊತ್ತಾಗಲಿ. ಓಕೆ, ಸೊ ಯಾವುದೇ ಥರ ಫ್ರೀ ಇಂಟರ್ನೆಟ್ ನಿಮಗೆ 3 ಮಂತ್ಸ್ ಸಿಗ್ತಾ ಇಲ್ಲ, ಆ ಥರ ಆಫರ್ ಯಾವುದೂ ಕೂಡ ಬಂದಿಲ್ಲ. ಇನ್ ಕೇಸ್ ಏನಾದರೂ ಬಂದಿತ್ತು ಅಂತಂದರೆ ನರೇಂದ್ರ ಮೋದಿ ಅವ್ರ ಅಕೌಂಟಲ್ಲೇ ಅವ್ರು ಹಾಕತ್ತಾ ಇದ್ರು ತಾನೆ, ಸಿಂಪಲ್. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ guys. Thank you so much video ನೋಡೋದಕ್ಕೆ. Love you.